Praise the Lord. ದೇವರ ಪರಿಶುದ್ಧವಾದ ನಾಮಕ್ಕೆ ಮಹಿಮೆ ಉಂಟಾಗಲಿ. ಕರ್ತನಲ್ಲಿ ನನ್ನ ಪ್ರೀತಿಯುಳ್ಳ ಎಲ್ಲ ಸಹೋದರ ಸಹೋದರಿಯರಿಗೆ ಮತ್ತು ಸೇವಕರಿಗೆ ಯೇಸುವಿನ ಮಧುರವುಳ್ಳ ನಾಮದಲ್ಲಿ ನಾವು ವಂದನೆಗಳನ್ನು ಸಲ್ಲಿಸುವನಾಗಿದ್ದೇನೆ. ಪ್ರಿಯರೇ, ನೀವೆಲ್ಲರೂ ಚೆನ್ನಾಗಿದ್ದೀರೆಂದು ನಾನು ನಂಬಿದ್ದೇನೆ. ಹಾಗೆ ನಮ್ಮ ಕರ್ತನಾದ ಯೇಸು ಕ್ರಿಸ್ತರು ಈ ದಿವಸವೆಲ್ಲ ನಿಮ್ಮನ್ನು ಆಶೀರ್ವದಿಸಿ ನಡೆಸಲಿ ಎಂಬುದಾಗಿ ನಾವು ಪ್ರಾರ್ಥಿಸುವರಾಗಿದ್ದೇವೆ. ಪ್ರಿಯರೇ, ಈ ದಿವಸದಲ್ಲಿ ಮತ್ತೊಂದು ಬಾರಿ ಒಂದು ಹೊಸ ಸಂದೇಶದೊಂದಿಗೆ ನಿಮ್ಮ ಮುಂದೆ ಬರಲಿಕ್ಕಾಗುವಂತೆ ದೇವರು ಕೊಟ್ಟಂಥ ಒಂದು ಮಹಾ ಕೃಪೆಗಾಗಿ, ಒಂದು ಸದಾವಕಾಶಕ್ಕಾಗಿ ದೇವರಿಗೆ ಸ್ತೋತ್ರಗಳನ್ನು ಸಲ್ಲಿಸುವನಾಗಿದ್ದೇನೆ. ಪ್ರಿಯರೇ, ನೀವೇನಾದರೂ ಮೊದಲನೇ ಬಾರಿ ಈ ವಿಡಿಯೋವನ್ನು ವೀಕ್ಷಿಸುತ್ತಿರುವುದಾದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನಾವು ಹಾಕುವಂಥ ವಿಡಿಯೋಗಳು ನಿಮಗೆ ನೇರವಾಗಿ ತಲುಪಲಿಕ್ಕೆ ಸಾಧ್ಯವಾಗ್ತದೆ. ಪ್ರಿಯರೇ, ಈ ದಿನದ ಒಂದು ಚಿಂತನೆಗಾಗಿ ಒಂದು ಸಂದೇಶವನ್ನು ಧ್ಯಾನ ಮಾಡೋಣ. ಪ್ರಿಯರೇ, ನಮ್ಮ ಯಾವಾಗೂ ನಮ್ಮ ಯಾವಾಗಲೂ ನಮ್ಮ ಜೀವಿತದಲ್ಲಿ ನಮ್ಮ ಪ್ರಾರ್ಥನೆ ಕೇಳಬೇಕು, ನಾವು ದೇವರಿಗೆ ಮೆಚ್ಚುಗೆಯಾಗಿ ನಡಿಬೇಕು, ನಾವು ಪರಲೋಕ ರಾಜ್ಯವನ್ನು ನಿತ್ಯ ಜೀವವನ್ನು ನಾವು ಹೊಂದಿಕೊಳ್ಳಬೇಕೆಂಬುದಾಗಿ ಪ್ರತಿಯೊಬ್ಬರಿಗೂ ಒಂದು ನಿರೀಕ್ಷೆ ಮತ್ತು ಬಯಕೆ ಇರ್ತದೆ ಪ್ರಿಯರೇ. ಅದು ಇರಲೇಬೇಕಾದದ್ದು ಇರ್ತದೆ ಪ್ರಿಯ. ಆದರೆ ನಿಜವಾಗಲೂ ನಾವು ನೋಡೋದಾದರೆ ಯೋಹಾನನ ಬರೆದ ಸುವಾರ್ತೆಯಲ್ಲಿ ಕರ್ತನಾದ ಯೇಸು ಕ್ರಿಸ್ತರು ಹನ್ನೊಂದನೇ ಅಧ್ಯಾಯದಲ್ಲಿ ನೋಡುವಾಗ ಸತ್ತ ಲಾಜರ್ನನ್ನು ಎಬ್ಬಿಸುವಂಥ ಸಮಯದಲ್ಲಿ ಹನ್ನೊಂದನೇ ಅಧ್ಯಾಯ ನಲವತ್ತೊಂದು, ನಲವತ್ತೆರಡು, ನಲವತ್ತ್ಮೂರನೇ ವಚನಗಳಲ್ಲಿ ನಾವು ನೋಡುವಾಗ ಕರ್ತನಾದ ಯೇಸು ಕ್ರಿಸ್ತರು ಇನ್ನೂ ಪ್ರಾರ್ಥನೆ ಮಾಡಿರುವುದಿಲ್ಲ, ಲಾಜರ್ನಿಗೆ ಅಪ್ಪಣೆ ಕೊಟ್ಟಿರುವುದಿಲ್ಲ. ಆದರೆ ದೇವರಿಗೆ ಒಂದು ಏನು ಮಾಡ್ತಾರೆ ಅಂತ ಹೇಳಿದರೆ ಒಂದು ಮಾತನ್ನು ಹೇಳ್ತಾರೆ, ತಂದೆಯಾದ ದೇವರೇ, ನೀವು ಯಾವಾಗಲೂ ನನ್ನ ಪ್ರಾರ್ಥನೆ ಕೇಳುವುದಕ್ಕಾಗಿ ಸ್ತೋತ್ರ, ಈಗಲೂ ಕೇಳಿದ್ದಕ್ಕಾಗಿ ಸ್ತೋತ್ರ ಎಂಬುದಾಗಿ. ಅವರು ಇನ್ನೂ ಪ್ರಾರ್ಥನೆಯೇ ಮಾಡಿಲ್ಲ, ಆದರೆ ಅಷ್ಟು ಒಂದು ದೃಢತೆಯಿಂದ ನಂಬಿಕೆಯಿಂದ ಅವರು ಹೇಳ್ತಾ ಇದ್ದಾರೆ. ಯಾಕೆ ಎಂಬುದಾಗಿ ನಾವು ಗಮನಿಸುವಾಗ ಪ್ರಿಯರೇ, ನಾವು ಅದೇ ನಾವು ಆತನ ಹೆಜ್ಜೆ ಜಾಡಿನಲ್ಲಿ ನಡೆಯಲಿಕ್ಕೆ ನಡೆಯಲಿಕ್ಕೆ ಕರೆಯಲ್ಪಟ್ಟಿದ್ದೇವೆ. ಮತ್ತು ಅಷ್ಟು ಮಾತ್ರವಲ್ಲ, ನಮ್ಮ ಜೀವಿತದಲ್ಲೂ ಹಾಗೆಯೇ ಆಗಬೇಕು ಎಂಬುದಾಗಿ ನಾವು ನೆನೆಸುವುದಾದರೆ ನೋಡಿ, ಕರ್ತನಾದ ಯೇಸು ಕ್ರಿಸ್ತರು ಅವರ ನಂಬಿಗಸ್ತರಾಗಿ ದೇವರು ಕೊಟ್ಟಂಥ ಒಂದು ಎಲ್ಲ ಜವಾಬ್ದಾರಿಗಳನ್ನು ಮಾಡುವಂಥವರಾಗಿದ್ದರು, ದೇವರಿಗೆ ಮೆಚ್ಚುಗೆಯಾಗಿ ನಡೆಯುವಂಥವರಾಗಿದ್ದರು. ಆದ್ದರಿಂದ ಅವರ ಪ್ರಾರ್ಥನೆ ಯಾವಾಗಲೂ ದೇವರ ಸನ್ನಿಧಾನಕ್ಕೆ ಅದೇನಾಗ್ತದೆ ಹೋಗುವಂಥದ್ದಾಗಿತ್ತು ಪ್ರಿಯರೇ. ಆದರೆ ಇವತ್ತಿನ ದಿನಗಳಲ್ಲಿ ನಮ್ಮ ಪ್ರಾರ್ಥನೆಗಳು ಅದೇ ರೀತಿಯಾಗಿ ದೇವರ ದೇವರಿಗೆ ಮುಟ್ಟಬೇಕು ಎಂಬುದಾಗಿ ನಾವು ನೋಡೋದಾದರೆ, ಮೊದಲನೇದಾಗಿ ನಾವು ಕೆಲವೊಂದಿಷ್ಟು ಅಂಶಗಳನ್ನು ನಾವು ತಿಳಿದುಕೊಳ್ಳುವಾಗ ದೇವರ ವಾಕ್ಯದ ಮೂಲಕ ನಮಗಿನ್ನೂ ಸ್ಪಷ್ಟವಾಗಿ ಅರ್ಥವಾಗ್ತದೆ ಪ್ರಿಯರೇ. ಏನೆಂಬುದಾಗಿ ನಾವು ನೋಡುವುದಾದರೆ, ಯೋಹಾನನ ಬರೆದ ಸುವಾರ್ತೆ ಹದಿನೈದನೇ ಅಧ್ಯಾಯ ಹದಿನಾರನೇ ವಚನದಲ್ಲಿ ನಾವು ನೋಡುವಾಗ ಅದರ ಬಿ ಬಿ ಭಾಗದಲ್ಲಿ ನಾವು ನೋಡ್ತೇವೆ, ಹೀಗಿರಲಾಗಿ ನನ್ನ ಹೆಸರಿನಲ್ಲಿ ತಂದೆಯನ್ನು ಏನೇನು ಬೇಡಿಕೊಳ್ಳುವಿರೋ ಅದನ್ನು ಆತನು ನಿಮಗೆ ಕೊಡುವನು. ನೋಡಿ, ಇಲ್ಲಿ ಒಂದು ಪದವನ್ನು ಉಪಯೋಗಿಸಲಾಗಿದೆ ಪ್ರಿಯರೇ, ಹೀಗಿರಲಾಗಿ.
ಹೇಗಿರಲಾಗಿ ಎಂಬುದಾಗಿ ನಾವು ನೋಡೋದಾದರೆ, ಈ ಒಂದು ಹದಿನೈದನೇ ಅಧ್ಯಾಯದಲ್ಲಿ ಹದಿನಾರನೇ ಎ ಎ ಭಾಗವನ್ನು, ಹದಿನಾರನೇ ವಚನದ ಎ ಭಾಗವನ್ನು ನಾವು ನೋಡುವಾಗ ಅಲ್ಲಿ ನಮಗೆ ಸ್ಪಷ್ಟವಾಗಿ ಅರ್ಥ ಆಗ್ತದೆ. ನೀವು ನನ್ನನ್ನು ಆರಿಸಿ ತೆಗೆದುಕೊಂಡಿಲ್ಲ, ನಾನು ನಿಮ್ಮನ್ನು ಆರಿಸಿ ತೆಗೆದುಕೊಂಡೆನು. ನೀವು ಹೊರಟು ಹೋಗಿ ಫಲ ಕೊಡುವವರಾಗಿರಬೇಕೆಂತಲೂ ನೀವು ಕೊಡುವ ಫಲ ನಿಲ್ಲುವಂಥದ್ದಾಗಿರಬೇಕೆಂತಲೂ ನಿಮ್ಮನ್ನು ನೇಮಿಸಿದ್ದೇನೆ ಎಂಬುದಾಗಿ. ನೋಡಿ, ವಾಕ್ಯದಲ್ಲಿ ಏನು ಹೇಳ್ತದೆ? ದೇವರು ನಮ್ಮನ್ನು ಆರಿಸಿಕೊಂಡಿದ್ದಾನೆ, ನಾವು ಫಲ ಕೊಡುವವರಾಗಬೇಕು, ಫಲ ಕೊಡುವಂಥದ್ದು ನೆಲೆ ನಿಲ್ಲುವಂಥ ಫಲ ಆಗಿರಬೇಕು, ಅದಕ್ಕಾಗಿ ನಿಮ್ಮನ್ನು ನೇಮಿಸಿದ್ದೇನೆ ಎಂಬುದಾಗಿ. ಪ್ರಿಯರೇ, ಇವತ್ತು ನಾವು ಫಲ ಕೊಡುವಂಥ ಮಕ್ಕಳಾದರೆ, ಈ ಫಲ ಕೊಡಬೇಕಾದ್ರೆ ನಾವು ಮಾಡಬೇಕಾದಂಥ ಕಾರ್ಯ ಏನೆಂಬುದಾಗಿ ನಾವು ನೋಡೋದಾದರೆ, ಮಾರ್ಕನು ಬರೆದ ಸುವಾರ್ತೆ ಮೂರನೇ ಅಧ್ಯಾಯ ಅದರ ಹದಿನಾಲ್ಕನೇ ವಚನ ಈ ರೀತಿಯಾಗಿ ಹೇಳುವುದನ್ನು ನೋಡ್ತೀವಿ. ಹದಿನಾಲ್ಕು ಹದಿನೈದನೇ ವಚನ, ಆತನು ಹನ್ನೆರಡು ಮಂದಿ ಶಿಷ್ಯರನ್ನು ಹದಿನ ಹನ್ನೆರಡು ಮಂದಿಯನ್ನು ಆರಿಸಿ ಅವರು ತನ್ನ ಸಂಗಡ ಇರಬೇಕೆಂತಲೂ ದೆವ್ವಗಳನ್ನು ಬಿಡಿಸುವ ಅಧಿಕಾರವುಳ್ಳವರಾಗಿ ಸುವಾರ್ತೆಯನ್ನು ಸಾರುವುದಕ್ಕೆ ತಾನು ಅವರನ್ನು ಕಳುಹಿಸಬೇಕೆಂತಲೂ ಆ ಹನ್ನೆರಡು ಮಂದಿಯನ್ನು ಆರಿಸಿ ನೇಮಿಸಿದನು ಎಂಬುದಾಗಿ. ನೋಡಿ, ಇಲ್ಲಿ ದೇವರು ಮೊಟ್ಟ ಮೊದಲನೇದಾಗಿ ನಮ್ಮನ್ನು ಯಾಕೆ ಆರಿಸಿಕೊಂಡಿದ್ದಾನೆ ಎಂಬುದಾಗಿ ನಾವು ಈ ವಚನದಲ್ಲಿ ನಾವು ನೋಡುವಾಗ, ದೇವರು ಈ ವಚನದಲ್ಲಿ ನೋಡುವಾಗ ತನ್ನ ಸಂಗಡ ಇರಬೇಕೆಂತಲೂ ಎಂಬುದಾಗಿ. ಮೊಟ್ಟ ಮೊದಲನೇದಾಗಿ ಪ್ರಿಯರೇ, ನಾವು ದೇವರ ಜೊತೆ ಒಂದು ಅನ್ಯೋನ್ಯತೆಯಲ್ಲಿ, ದೇವರ ಸಂಬಂಧದಲ್ಲಿ ಇರಬೇಕು ಪ್ರಿಯರೇ. ಅದು ಮೊದಲನೇ ಸೇವೆಯಾಗಿದೆ. ತದನಂತರ ನೋಡಿ, ಆ ಫಲ ನಾವು ಕೊಡಲಿಕ್ಕೆ ಸಾಧ್ಯವಾಗ್ತದೆ. ಇಲ್ಲ ಅಂತೇಳಿದರೆ ಫಲಗಳನ್ನು ನೋಡಿ, ದೇವರ ಜೊತೆನೇ ನಮ್ಮ ಅನ್ಯೋನ್ಯತೆ ಸಂಬಂಧ ಇಲ್ಲ ಅಂಥೇಳಿದರೆ ನಾವು ಆ ಫಲಗಳನ್ನು ಕೊಡಲಿಕ್ಕಾಗಲ್ಲ. ಆ ದೇವರ ಅಧಿಕಾರವನ್ನು ನಾವು ಹೊಂದಿಕೊಂಡು ದೇವರು ಇಟ್ಟಂಥ ಯೋಜನೆಗಳನ್ನು ನಾವು ಏನು ಮಾಡಲಿಕ್ಕೆ ಆಗಲ್ಲ. ಆದ್ದರಿಂದ ಇಲ್ಲಿ ನಾವು ನೋಡ್ತೀವಿ, ಆತನು ಹನ್ನೆರಡು ಮಂದಿಯನ್ನು ಆರಿಸಿಕೊಂಡು ತನ್ನ ಸಂಗಡ ಇರಬೇಕೆಂತಲೂ ಎಂಬುದಾಗಿ. ಮೊದಲನೇದಾಗಿ ನಾವು ದೇವರ ಸಂಗಡ ಇರಬೇಕ್ರಿ. ಪ್ರತಿನಿತ್ಯ ನಾವು ಕುಟುಂಬವಾಗಿ ಪ್ರಾರ್ಥನೆ ಮಾಡ್ಬೋದು, ಸಭೆಯಲ್ಲಿ ಪ್ರಾರ್ಥನೆ ಮಾಡ್ಬೋದು, ಆದರೆ ವೈಯಕ್ತಿಕವಾಗಿ ಆತನೊಂದಿಗೆ ಅನ್ಯೋನ್ಯವುಳ್ಳ ಸಂಬಂಧ, ಪ್ರಾರ್ಥನೆಯ ಮೂಲಕ ನಾವು ಒಂದು ಅನ್ಯೋನ್ಯತೆಯ ಸಂಬಂಧದಲ್ಲಿ ಅನ್ಯೋನ್ಯವಾಗಿ ನಡೀಬೇಕು ದೇವರ ಜೊತೆಗೆ. ಅವಾಗ ನೋಡ್ರಿ, ನಾವು ಏನಾಗ್ತದೆ ಅಂದರೆ, ಆ ದೇವರ ಸ್ವರೂಪ, ದೇವರ ಸ್ವಭಾವಗಳು, ದೇವರ ಗುಣಲಕ್ಷಣಗಳು, ದೇವರ ಫಲಗಳು, ದೇವರ ಅಧಿಕಾರ ನಮ್ಮಲ್ಲಿ ಏನಾಗ್ತದೆ ಪ್ರಿಯರೇ, ಅದು ರೀಚಾರ್ಜ್ ಆಗುವಂಥದ್ದಾಗಿದೆ. ದೇವರಿಗೆ ಸ್ತೋತ್ರವಾಗಲಿ. ಆದ್ದರಿಂದ ಇಲ್ಲಿ ನೋಡ್ತೀವಿ, ನಾವು ದೇವರ ಸಂಗಡ ಇರುವಾಗ ನಿಜವಾಗಲೂ ನಮಗೇನು ಮಾಡ್ತೀವಿ, ಫಲಭರಿತ, ನಾವು ಯಾವುದು ಸಾಕ್ಷಿ ಎಂಬ ಫಲವನ್ನು ಈ ಲೋಕದಲ್ಲಿ ನಾವು ಪರಿಶುದ್ಧವಾಗಿ, ಮೆಚ್ಚುಗೆಯಾಗಿ ಮತ್ತು ಅವನಿಗೆ ಆತನಿಗೆ ಮೀಸಲಾಗಿ ನಾವು ಜೀವಿಸಲಿಕ್ಕೂ ಮತ್ತು ಆತ್ಮಗಳನ್ನು ಕೊಡುವಂಥ, ಆತ್ಮಗಳನ್ನು ಆದಾಯ ಮಾಡುವಂಥ ಒಂದು ಫಲಗಳನ್ನು ಕೊಡಲಿಕ್ಕೆ ಸಾಧ್ಯವಾಗ್ತದೆ ಪ್ರಿಯರೇ. ಆ ಸಾಧ್ಯವಾಗುವಾಗ ನಮ್ಮ ನಮ್ಮ ಪ್ರಾರ್ಥನೆ ನೋಡ್ರಿ, ಪ್ರೈಸ್ ಗಾಡ್, ಆವಾಗ ದೇವರು ಖಂಡಿತವಾಗಲು ಹೀಗಿರಲಾಗಲಿ ನೀವು ನನ್ನ ಹೆಸರಿನಲ್ಲಿ ಏನೇನು ಬೇಡಿಕೊಳ್ತೀರೋ ಅದು ತಂದೆಯಿಂದ ಹೊಂದಿಕೊಳ್ಳುವಿರಿ ಎಂಬುದಾಗಿ ಇದು ವಾಗ್ದಾನವಾಗಿದೆ ನೋಡಿ. ಯಾಕಂದರೆ ಕೂಲಿ ಕೆಲಸ ಮಾಡುವವನಿಗೆ ಕೂಲಿ ದೊರೆಯದೇ ದೊರೆಯುತ್ತದೆ. ಯಾಕಂದರೆ ಇಲ್ಲಿ ನಾವು ಮಕ್ಕಳಾಗಿದ್ದೇವೆ, ಆದರೆ ಅದೇ ಸಮಯದಲ್ಲಿ ನಾವು ಜವಾಬ್ದಾರಿಯನ್ನು ಕೊಟ್ಟಿದ್ದಾನೆ, ನಮಗೆ ಕೆಲಸಗಳನ್ನು ಕೊಟ್ಟಿದ್ದಾನೆ. ನಾವು ಲೂಕನು ಬರೆದ ಸುವಾರ್ತೆ ಹತ್ತನೇ ಅಧ್ಯಾಯ ಅದರ ಎರಡನೇ ವಚನದಲ್ಲಿ ನಾವು ನೋಡ್ತೇವೆ, ತಾನು ಹೋಗಬೇಕೆಂದಿದ್ದ ಪ್ರತಿಯೊಂದು ಊರಿಗೂ ಪ್ರತಿಯೊಂದು ಸ್ಥಳಕ್ಕೂ ಮುಂದಾಗಿ ಕಳುಹಿಸಿದನು. ಕಳುಹಿಸುವಾಗ ಅವರಿಗೆ ಹೇಳಿದ್ದೇನಂತ ಹೇಳಿದರೆ, ಬೆಳೆಯು ಬಹಳ, ಕೆಲಸದವರು ಸ್ವಲ್ಪ, ಆದುದರಿಂದ ಬೆಳೆ ಯಜಮಾನನು ನಿನ್ನ ಬೆಳೆಗೆ ಕೆಲಸದವರನ್ನು ಕಳುಹಿಸಬೇಕೆಂದು ಬೇಡಿಕೊಳ್ಳಿರಿ ಎಂಬುದು. ನೋಡ್ರಿ, ಇವ ಬೆಳೆಗೆ ಯಾರನ್ನು ಕರೆದಿದ್ದಾನೆ? ಕೆಲಸ ಮಾಡಲಿಕ್ಕೆ ನನ್ನನ್ನು ನಿಮ್ಮನ್ನು ಕರೆದಿದ್ದಾನೆ. ಆ ಕೆಲಸ ಯಾವುದು? ಮನುಷ್ಯರನ್ನು ಹಿಡಿಯುವಂಥದ್ದು. ಯೇಸು ಕ್ರಿಸ್ತನಿಗೆ ಆತ್ಮಗಳನ್ನು ಆದಾಯ ಮಾಡುವ ಕೆಲಸ. ಅಷ್ಟು ಮಾತ್ರವಲ್ಲ, ಈ ಲೋಕದಲ್ಲಿ ನಾವು ದೇವರಿಗಾಗಿ ಸಾಕ್ಷಿಗಳಾಗಿ ಆತನು ಬಯಸುವ ರೀತಿಯಲ್ಲಿ ಜೀವಿಸಲಿಕ್ಕೆ ನನ್ನನ್ನು ನಿಮ್ಮನ್ನು ಕರೆದಿದ್ದಾನೆ. ಹೀಗಿರುವಾಗ ನೋಡಿ, ಅಲ್ಲಿ ಕರ್ತನಾದ ಯೇಸು ಕ್ರಿಸ್ತರು ಹನ್ನೊಂದನೇ ಅಧ್ಯಾಯ ಯೋಹಾನನ ಬರೆದ ಸುವಾರ್ತೆಯಲ್ಲಿ ಹೇಳಿದ ಹಾಗೆ ನಾವು ಹೇಳಲಿಕ್ಕೆ ಧೈರ್ಯ ಉಂಟು ಪ್ರಿಯರೇ. ಯಾಕಂದರೆ ನಾವು ಆತನ ಚಿತ್ತಾನುಸಾರವಾಗಿ ಆತನ ಜೊತೆ ನಡೆಯುವಾಗ ಆತನ ಚಿತ್ತಾನುಸಾರವಾಗಿ ನಾವು ಬೇಡಿಕೊಳ್ತೇವೆ ಪ್ರಿಯರೇ. ಬೇಡಿಕೊಳ್ಳುವಾಗ ಖಂಡಿತವಾಗಲೂ ದೇವರು, ಪ್ರೈಸ್ ಗಾಡ್, ನಮ್ಮ ಪ್ರಾರ್ಥನೆಗೆ ಉತ್ತರವನ್ನು ದಯಪಾಲಿಸುವನಾಗಿದ್ದಾನೆ. ಆದ್ದರಿಂದ ಇಲ್ಲಿ ಗಮನಿಸಬೇಕಾದಂಥ ಒಂದು ಅಂಶ, ಹೀಗಿರಲಾಗಿ ನಾವು ನಾವು ಯೇಸು ಕ್ರಿಸ್ತರ ಹೆಸರಿನಲ್ಲಿ ಏನೇನು ಬೇಡಿಕೊಳ್ತೇವೋ ತಂದೆಯಾದ ದೇವರನ್ನು ಅದನ್ನು ಖಂಡಿತವಾಗಲೂ ಹೊಂದಿಕೊಳ್ತೇವೆ ಪ್ರಿಯರೇ. ಅದರಲ್ಲಿ ಇದು ದೇವರ ವಾಗ್ದಾನ, ಇದು ಸತ್ಯವಾಗಿದೆ ಪ್ರಿಯರೇ. ಹಾಗಾದರೆ ನಾವೇನು ಮಾಡೋಣ? ನಾವು ಮೊದಲನೇದಾಗಿ ದೇವರ ಸಂಗಡ ಇರೋಣ. ದೇವರ ಸಂಗಡ ಇದ್ದು ಏನು ಮಾಡೋಣ? ಪ್ರೈಸ್ ಗಾಡ್, ದೇವರಿಂದ ದೇವರಿಗೆ ಸೇವೆ ಮಾಡಿ ನಂತರ ಮನುಷ್ಯರಿಗೆ ನಾವು ಶುಭ ಸಂದೇಶವನ್ನು ಸಾರುವುದರ ಮೂಲಕ ಪ್ರೈಸ್ ಗಾಡ್ ನಾವೇನೋ ಆತ್ಮಗಳನ್ನು ಆದಾಯ ಮಾಡೋಣ ಪ್ರಿಯರೇ. ಆತ್ಮಗಳನ್ನು ಆದಾಯ ಮಾಡುವಾಗ ಅದು ನಿಜವಾಗಲೂ ನೆಲೆ ನಿಲ್ಲುವಂಥ ಅದು ಫಲವಾಗಿದೆ. ಅದು ಭೂಮಿ ಆಕಾಶಗಳು ಆ ಭೂಮಿ ಆಕಾಶಗಳು ಅಳಿದು ಹೋದರೂ ಆ ಆತ್ಮಗಳ ಫಲ ಅಳಿದು ಹೋಗುವುದಿಲ್ಲ. ಯಾಕಂದರೆ ಅವು ಪರಲೋಕ ರಾಜ್ಯದಲ್ಲಿ ಇರುವಂಥದ್ದಾಗಿದೆ. ಆತ್ಮಗಳು ಪ್ರೈಸ್ ಗಾಡ್ ರಕ್ಷಿಸಲ್ಪಟ್ಟು ಅವು ಪರಲೋಕ ರಾಜ್ಯದಲ್ಲಿ ಇರುವಂಥದ್ದಾಗಿದೆ. ಆದ್ದರಿಂದ ಇಲ್ಲಿ ಕರ್ತನ ಬಯಕೆ ಏನಂತ ಹೇಳಿದರೆ, ನೀವು ಹೀಗೆ ಮಾಡುವಾಗ ನನ್ನ ಹೆಸರಿನಲ್ಲಿ ಏನು ಬೇಡಿಕೊಳ್ತೀರಲ್ಲ ಅದನ್ನು ನಾನು ನಿಮ್ಮ ನೆರವೇರಿಸ್ ನೆರವೇರಿಸ್ತೇನೆ ಎಂಬುದಾಗಿ ವಾಗ್ದಾನ ಮಾಡಿದ್ದಾನೆ ಪ್ರಿಯರೇ. ಆದ್ದರಿಂದ ಇವತ್ತು ನಮ್ಮ ಪ್ರಾರ್ಥನೆಗಳು ಕೇಳುತ್ತಿಲ್ಲ ಎಂಬುವ ಒಂದು ಸಂಶಯವಿದೆಯಾ? ಅಥವಾ ಪ್ರಾರ್ಥನೆ ದೇವರು ಕೇಳುತ್ತಿದ್ದಾನೆ ಅಂತ ಒಂದು ನಿರೀಕ್ಷೆ ಇದೆ ಇರ್ಬೋದು. ಆದರೂ ಕೂಡ ಅದು ಇರುವುದು ಒಳ್ಳೆಯದೇ. ಆದರೆ ಪ್ರೈಸ್ ಗಾಡ್, ನಾವೇನಂತೇಳಿದರೆ ಈ ಒಂದು ಈ ಪ್ರಕಾರವಾಗಿ ನಾವು ದೇವರ ವಾಕ್ಯದ ಪ್ರಕಾರವಾಗಿ ನಾವು ಆತನ ಕೊಟ್ಟಿರುವಂಥ ಒಂದು ಜವಾಬ್ದಾರಿಯನ್ನು ನಾವು ಮಾಡುವಾಗ ಖಂಡಿತವಾಗಲೂ ಏನಾಗ್ತದೆ ಅಂದರೆ ನಮ್ಮ ಪ್ರಾರ್ಥನೆಗೆ ಉತ್ತರ ಸಿಕ್ಕೇ ಸಿಗುತ್ತದೆ. ದೇವರು ಈ ವಾಕ್ಯದ ಮೂಲಕ ಧಾರಾಳವಾಗಿ ಆಶೀರ್ವದಿಸಲಿ. ನಾವು ಪ್ರಾರ್ಥನೆ ಮಾಡಿಕೊಳ್ಳೋಣ. ಪ್ರೀತಿಯುಳ್ಳ ಪರಲೋಕದ ನಮ್ಮ ತಂದೆಯಾದ ದೇವರೇ, ಪರಿಶುದ್ಧ ನಾಮಕ್ಕೆ ಸ್ತೋತ್ರವಾಗಲಿ. ಹೌದು ಕರ್ತನೆ, ನಿಮಗೆ ಫಲ ಕೊಡುವವರಾಗಬೇಕು, ನೆಲೆ ನಿಲ್ಲುವಂಥ ಫಲವನ್ನು ಕೊಡಬೇಕು. ನಾವು ಮೊದಲು ನಿನ್ನ ಸಂಗಡ ಇರಬೇಕು, ನಿಮ್ಮ ಜೊತೆ ಒಂದು ಅನ್ಯೋನ್ಯತೆಯಲ್ಲಿರಬೇಕು, ನಂತರ ನಾವು ಸುವಾರ್ತೆ ಸಾರಬೇಕು. ನಿನ್ನಿಟ್ಟಿರುವಂಥ ಯೋಜನೆಗಳು ಸ್ವಾಮಿ, ದುರಾತ್ಮಗಳ ಮೇಲೆ ದುರಾತ್ಮಗಳನ್ನು ಓಡಿಸುವಂಥ ಒಂದು ಕಾರ್ಯಗಳು ನೀನು ಮಾಡುವಂಥ ದೇವರಾಗಿದ್ದೀರಿ ಸ್ವಾಮಿ. ಹಾಗೆ ಮಾಡುವುದಕ್ಕಾಗಿ ಸ್ತೋತ್ರ. ವಿಡಿಯೋವನ್ನು ವೀಕ್ಷಿಸುತ್ತಿರುವಂಥವ್ರನ್ನು ಆಶೀರ್ವದಿಸು ದೇವರೇ. ನಿಮ್ಮ ಸಂಗಡ ನಾವು ಅನ್ಯೋನ್ಯತೆಯಲ್ಲಿದ್ದು ದೇವರೇ, ನೀನು ಕೊಟ್ಟಿರುವಂಥ ಅಧಿಕಾರವನ್ನು ಹೊಂದಿಕೊಂಡು ಶುಭ ಸಂದೇಶವನ್ನು ಸಾರಿ ನಿಮಗಾಗಿ ಆತ್ಮಗಳ ಆದ ಆದಾಯವನ್ನು ಮಾಡುತ್ತಾ ನಿಮಗೆ ಮೆಚ್ಚುಗೆ ಉಳ್ಳವರಾಗಿ ದೇವರೇ ನಾವು ಜೀವಿಸುವುದಕ್ಕೆ ಸಹಾಯ ಮಾಡಿರಿ. ಎಲ್ಲ ಮಹಿಮೆ ನಿಮಗೆ ಸಲ್ಲಿಸ್ತೇವೆ. ಈ ಪ್ರಾರ್ಥನೆ ಯೇಸು ಕ್ರಿಸ್ತರ ನಾಮದಲ್ಲಿ ಬೇಡಿ ಹೊಂದಿದ್ದೇವೆ ಪರಲೋಕದ ಜೀವವುಳ್ಳ ತಂದೆಯೇ. ಆಮೇನ್, ಆಮೇನ್, ಆಮೇನ್. Thank you. God bless you.